ಎರಡು ಆತ್ಮಗಳ ಕಥೆ. ಒಂದಾನೊಂದು ಕಾಲದಲ್ಲಿ ಕ್ಯಾಲಡನ್ ದ್ವೀಪ ಸಾಮ್ರಾಜ್ಯದಲ್ಲಿ ಶಾಂತಿಯುತ ಆಡಳಿತಗಾರನಾಗಿದ್ದ ಕಿಂಗ್ ಶಾರ್ ಮಗುವಿಗಾಗಿ ಹಾತೊರೆಯುತ್ತಿದ್ದ. ಅವನು ಮತ್ತು ಅವನ ಹೆಂಡತಿ ಭರವಸೆ ಕಳೆದುಕೊಂಡಾಗ ಅವರ ಆಸೆಯನ್ನು ಈಡೇರಿಸಲಾಯಿತು.
ಇವನನ್ನು ನೋಡಿ ಶಾರ್.
ಇವನು ಬಹಳ ಮುದ್ದಾಗಿದ್ದಾನೆ.
ಇವನಿಗೆ ನಿಮ್ಮ ಕಣ್ಣು ಇದೆ ಗೊತ್ತಾ?
ಮತ್ತೆ ನಿನ್ನ ಮೊಂಡುತನದ ಗಲ್ಲವೂ ಇದೆ.
ನಮ್ಮಿಬ್ಬರ ಮಿಶ್ರಣ ಇವನು.
ಇವನಿಗೆ ಏನ್ ಹೆಸರಿಡೋಣ?
ಕಮಾರ್ ಅಂದರೆ ಹೇಗಿರತ್ತೆ?
ಕಮಾರ್. ಇದು ದೃಢವಾದದ್ದು ಮತ್ತು ಸೌಮ್ಯವಾದದ್ದು, ನನ್ನ ಮಗನ ಹಾಗೆ. ಕಮಾರ್ ಹೆಸರು ತುಂಬಾ ಚೆನ್ನಾಗಿದೆ.
ಇದು ಬಹಳ ಸಮಯ ಶಾರ್. ನಮ್ಮ ಪರಂಪರೆಯನ್ನು ಮುಂದುವರಿಸುವ ಮಗು.
ನೀವು ಈಗಾಗಲೇ ನಾನು ಕೇಳದೆ ಬಹಳಷ್ಟು ಸಂತೋಷವನ್ನು ನನಗೆ ಕೊಟ್ಟಿದ್ದೀರಿ. ಪ್ರಿನ್ಸ್ ಕಮಾರ್ಗೆ ಅತ್ಯುತ್ತಮ ಶಿಕ್ಷಕರ ಜೊತೆಗೆ ಬೇಕಿದ್ದೆಲ್ಲವೂ ದೊರೆಯಿತು. ಕಮಾರ್ ಸುಲಭವಾಗಿ ಹಾಳಾಗಬಹುದಿತ್ತು, ಆದರೆ ಅವನು ಬಲಶಾಲಿ ಮತ್ತು ಬುದ್ಧಿವಂತನಾಗಿ ಬೆಳೆದನು. ಅವನ ತಂದೆ ಅವನಿಗೆ ಈ ಮಾತನ್ನು ಹೇಳಿದಾಗ ಅವನಿಗಿನ್ನೂ ಹದಿಹರೆಯದ ವಯಸ್ಸು. ಕಮಾರ್, ನೀನು ಎಷ್ಟು ಉತ್ತಮ ಯುವಕನಾಗಿ ಬೆಳೆದಿದ್ದೀಯಾ, ಬಲಶಾಲಿಯಾಗಿದ್ದೀಯಾ, ಬುದ್ಧಿವಂತನಾಗಿದ್ದೀಯಾ, ದಯವಂತನಾಗಿದ್ದೀಯಾ. ತಂದೆ, ನಾನು ನಿಮಗೆ ಋಣಿಯಾಗಿದ್ದೇನೆ. ನಾನು ನಿನಗೆ ಬಲವಂತ ಮಾಡಲು ಒಂದು ಕಾರಣವಿದೆ ಕಮಾರ್. ನೋಡು ಮಗನೇ, ನೀನು ಸಿಂಹಾಸನವನ್ನೇರುವ ಸಮಯ ಬಂದಿದೆ. ಸಿಂಹಾಸನವೇ ಮಹಾಪ್ರಭು, ಆದರೆ ಪ್ರಿನ್ಸ್ ಕಮಾರ್ ಇನ್ನೂ ಬಹಳ ಚಿಕ್ಕವರು. ಚಿಕ್ಕವನ? ಏನ್ ಹೇಳ್ತಾ ಇದ್ಯಾ? ನಾನು ಕೂಡ ಅವನ ವಯಸ್ಸಿನಲ್ಲೇ ಸಿಂಹಾಸನವನ್ನೇರಿದ್ದು. ಹೌದು, ಪರಿಪೂರ್ಣನಲ್ಲ, ಆದರೆ ಮಹಾಪ್ರಭು, ರಾಜ್ಯವನ್ನು ಆಳುವುದು ಬಹಳ ಕಷ್ಟ. ನನಗೆ ಗೊತ್ತಿದೆ ಎಲ್ಡ್ವಿನ್, ಆದರೆ ನನ್ನ ಸಮಯ ಕೊನೆಗೊಳ್ಳುತ್ತಿರುವುದು ನನಗೆ ಗೊತ್ತಿದೆ. ನನ್ನ ರಾಜ್ಯವು ರಾಜನಿಲ್ಲದೆ ಇರುವುದು ನನಗಿಷ್ಟವಿಲ್ಲ. ಮೊದಲು ರಾಜಕುಮಾರ ಕಮಾರ್ ಮದುವೆಯಾಗಲಿ, ಕುಟುಂಬವನ್ನು ಹೇಗೆ ನಡೆಸುತ್ತಾರೆಂದು ನೋಡೋಣ. ಆನಂತರ ಅವರು ಸಿಂಹಾಸನವನ್ನೇರಲಿ. ಹ್ಮ್, ಹಾಗೆ ಆಗಲಿ. ಕಮಾರ್ಗೆ ಸೂಕ್ತವಾದ ಹುಡುಗಿಯ ಹುಡುಕಾಟವನ್ನು ಶುರು ಮಾಡೋಣ. ರಾಜಕುಮಾರನಿಗೆ ಇದರಿಂದ ಸಂತೋಷವಾಗಲಿಲ್ಲ. ತಂದೆ, ನನ್ನನ್ನು ಕ್ಷಮಿಸಿ, ಇಲ್ಲಿಯವರೆಗೆ ನೀವು ಹೇಳಿದ್ದನ್ನೆಲ್ಲ ಮಾಡಿದ್ದೇನೆ. ಆದರೆ ನನಗೀಗಲೇ ಮದುವೆಯಾಗಲು ಇಷ್ಟವಿಲ್ಲ. ನಿನಗೆ ಸೂಕ್ತವಾದ ವಧು ಸಿಗಲು ಬಹಳಷ್ಟು ಸಮಯ ಬೇಕಾಗುತ್ತದೆ. ನಿನಗಾಗ ಮದುವೆಯ ವಯಸ್ಸಾಗಿರುತ್ತದೆ. ನಾನು ಓದಿದ ಪುಸ್ತಕ ಮತ್ತು ಅರಮನೆಯ ನಾಲ್ಕು ಗೋಡೆಗಳ ಹೊರಗೆ ಕಲಿಯುವುದು ಸಾಕಷ್ಟಿದೆ. ಈ ಪ್ರಪಂಚದ ಬಗ್ಗೆ ನಾನು ಕಲಿಯುವುದು ಸಾಕಷ್ಟಿದೆ. ರಾಜಕುಮಾರನಿಗೆ ಕೆಲವು ನೈಜ ಘಟನೆಗಳ ಅನುಭವ ನೀಡಿ ಮಹಾಪ್ರಭು. ನನಗದು ಗೊತ್ತಿದೆ.
ಅಂದಿನಿಂದ ಕಮಾರ್ ರಾಜನ ಮಂಡಳಿಯ ಭಾಗವಾಗಿದ್ದ. ಅವರು ರಾಜನಿಗೆ ರಾಜಕೀಯ, ವ್ಯಾಪಾರ ಇತ್ಯಾದಿ ವಿಷಯಗಳಲ್ಲಿ ಸಲಹೆ ನೀಡಿದರು. ಇದು ರಾಜಕುಮಾರನಿಗೆ ಬೇಕಾಗಿರಲಿಲ್ಲ. ನಾವು ಆಮದು ಮಾಡಿದ ಮಸಾಲೆಗಳ ಮೇಲಿನ ತೆರಿಗೆಯನ್ನು ಹೆಚ್ಚಿಸುತ್ತೇವೆ ಎಂದು ನಾನು ಹೇಳುತ್ತೇನೆ. ಇದು ನಮ್ಮ ಬೊಕ್ಕಸ ತುಂಬಿಸುತ್ತದೆ. ಆದರೆ ತಂದೆ, ಕ್ಷಮಿಸಿ ಮಹಾಪ್ರಭು, ಆದರೆ ನಾವು ಕಮಾರ್, ಅವರು ಮುಗಿಸಲಿ. ತಂದೆ, ಹೀಗೆ ಮಾಡುವುದು ಸರಿಯಲ್ಲ. ಇವರು ಮಾಡುವುದೆಲ್ಲ ದೂರು ನೀಡುವುದು, ಜಗಳವಾಡುವುದು. ನಾನು ಏನನ್ನೂ ಕಲಿತಿಲ್ಲ. ಮಗನೇ, ತಾಳ್ಮೆಯಿಂದಿರು, ಇದು ಮುಖ್ಯವಾದದ್ದು. ನಾನು ಕೇಳಿದ ನೈಜ ಪ್ರಪಂಚದ ಅನುಭವ ಇದಲ್ಲ ತಂದೆ. ಇದರ ಹೊರತಾಗಿಯೂ ಕಿಂಗ್ ಶಾರ್ ತನ್ನ ಮಗನನ್ನು ಮುಂದಿನ ವರ್ಷದಲ್ಲಿ ನೆರೆಯ ರಾಜ್ಯಗಳ ಹಲವಾರು ರಾಜಕುಮಾರಿಯರಿಗೆ ಪರಿಚಯಿಸಿದನು. ಕಮಾರ್ ಸಭ್ಯನಾಗಿದ್ದ ಮತ್ತು ಇದರಲ್ಲಿ ಯಾವ ಆಸಕ್ತಿಯನ್ನೂ ಹೊಂದಿರಲಿಲ್ಲ ಅವನು. ಒಂದು ವರ್ಷದ ನಂತರ ರಾಜನು ಕೌನ್ಸಿಲ್ ಮುಂದೆ ಕಮಾರ್ನ ಮದುವೆಯ ಪ್ರಸ್ತಾಪವನ್ನು ಮುಂದಿಟ್ಟನು. ಕಮಾರ್ ಮತ್ತೊಮ್ಮೆ ಮದುವೆಯಾಗಲು ನಿರಾಕರಿಸಿದ. ಕಮಾರ್, ನೀನು ನನಗೆ ಯಾವ ಆಯ್ಕೆಯನ್ನು ಕೊಟ್ಟಿಲ್ಲ. ನಿನ್ನ ವರ್ತನೆಯಿಂದಾಗಿ ನೀನು ಒಂದು ವರ್ಷದವರೆಗೆ ಪ್ರತಿಬಿಂಬದ ಗೋಪುರದಲ್ಲೇ ಇರಬೇಕು. ಮತ್ತು ಅಲ್ಲಿರುವುದರಿಂದ ನನ್ನ ಮನಸ್ಸು ಬದಲಾಗುತ್ತದೆಯೇ? ಹೇಗಿದ್ದರೂ ಕೈದಿಯಂತೆ ಆಗಾಗ ಅನಿಸುತ್ತಿದ್ದ ಕಮಾರ್ಗೆ ಇದು ಹೊಸದೇನಲ್ಲ. ಹೌದು, ಅದು ಚಳಿ ಮತ್ತು ಇಕ್ಕಟ್ಟಾಗಿತ್ತು. ಆದರೆ ಅವನ ಜೊತೆಯಲ್ಲೇ ಇರಿಸಿಕೊಳ್ಳಲು ಸಾಕಷ್ಟು ಪುಸ್ತಕಗಳಿತ್ತು. ಕಮಾರ್ ದಿನಚರಿ ವದಂತಿಯ ಗೀಳು ಹಿಡಿದ ಗೋಪುರಕ್ಕೆ ಸೀಮಿತವಾಗಿತ್ತು. ಆದರೆ ಜಹ್ರಾ ಎಂಬ ತಮಾಷೆಯ ಜಿನ್ ಗೋಪುರವನ್ನ ತನ್ನ ಸ್ವರ್ಗವೆಂದು ಭಾವಿಸಿದ್ದಳು. ಒಂದು ರಾತ್ರಿ
ಎಂತಹ ಸುಂದರ ಹುಡುಗ ಇವನು! ಇವನು ಹೀಗಿರಲು ಹೇಗೆ ಸಾಧ್ಯ ಎಂದು ನನಗೇ ಆಶ್ಚರ್ಯವಾಗುತ್ತಿದೆ.
ಮಲಗಿದ್ದ ರಾಜಕುಮಾರ ಜಹ್ರಾಳ ಕುತೂಹಲವನ್ನ ಕೆರಳಿಸಿದ. ಯುವ ಅವಿವಾಹಿತ ರಾಜಕುಮಾರನ ಪಿಸುಮಾತುಗಳು ಮತ್ತು ರಾಜನ ಶಿಕ್ಷೆ ಅವಳಿಗೆ ಗೊತ್ತಾಯಿತು. ಜಹ್ರಾ ಖಾಜಂ ಎಂಬ ಮತ್ತೊಂದು ಜೀನಿಯನ್ನ ಸ್ವಲ್ಪ ಹೊತ್ತಿನಲ್ಲೇ ಭೇಟಿಯಾದಳು. ಜಹ್ರಾ ಸ್ನೇಹಪರಳಾಗಿದ್ದಳು. ಆದರೆ ಖಾಜಂ ಮನುಷ್ಯರ ಮೇಲೆ ತಂತ್ರಗಳನ್ನು ಆಡಲು ಇಷ್ಟಪಡುತ್ತಿದ್ದ.
ನೀನು ಏನು ಮಾಡುತ್ತಿರುವೆ ಖಜಾಮ್?
ಏನೂ ಇಲ್ಲ ಸುಂದರಿ ಜಹ್ರಾ, ಪ್ರಪಂಚದ ಅತ್ಯಂತ ದೊಡ್ಡ, ಅತ್ಯಂತ ಶಕ್ತಿಶಾಲಿ ಸಾಮ್ರಾಜ್ಯಗಳಲ್ಲಿ ಒಂದಾದ ಲಿರಿಯಾದಿಂದ ಹಿಂತಿರುಗುತ್ತಿದ್ದೇನೆ.
ಕ್ಯಾಲೆಡನ್ನಷ್ಟು ದೊಡ್ಡ ಮತ್ತು ಶಕ್ತಿಯುತವಾಗಿಲ್ಲ.
ಜಹ್ರಾ ಮತ್ತು ಕಾಜಂ ಯಾವಾಗಲೂ ಒಬ್ಬರನ್ನೊಬ್ಬರು ಹೋಲಿಸಿಕೊಳ್ಳುತ್ತಿದ್ದರು. ನಾನು ನೋಡಿದರಲ್ಲೇ ಅತ್ಯಂತ ಸುಂದರಿಯಾದ ರಾಜಕುಮಾರಿಯನ್ನು ನಾನೀಗ ನೋಡುತ್ತಿದ್ದೇನೆ.
ಎಂತಹ ಕಾಕತಾಳೀಯ! ಏಕೆಂದರೆ ಇಂತಹ ಸುಂದರವಾದ ರಾಜಕುಮಾರನನ್ನು ನಾನು ಹಿಂದೆ ಎಲ್ಲೂ ನೋಡಿಲ್ಲ.
ನಿನ್ನ ರಾಜಕುಮಾರ ಅಲ್ಲಿ ವಾಸಿಸುತ್ತಿದ್ದರೆ ಅವನು ಶ್ರೀಮಂತನಾಗಿರಲು ಸಾಧ್ಯವಿಲ್ಲ. ನನ್ನ ರಾಜಕುಮಾರಿ ಏಳು ಪದರಗಳಲ್ಲಿರುವ ಅರಮನೆಯಲ್ಲಿ ವಾಸಿಸುತ್ತಾಳೆ. ಪ್ರತಿಯೊಂದು ಮಳೆಬಿಲ್ಲಿನ ವಿವಿಧ ಬಣ್ಣಗಳನ್ನು ಪ್ರತಿನಿಧಿಸುತ್ತದೆ.
ನನ್ನ ರಾಜಕುಮಾರ ಸೆರೆಮನೆಯಲ್ಲಿದ್ದಾನೆ, ಮೌನದಿಂದ ನರಳುತ್ತಿದ್ದಾನೆ. ಕಷ್ಟವನ್ನು ಸಹಿಸಿಕೊಳ್ಳುವವರು ಹಾಳಾದವರಿಗಿಂತ ಹೆಚ್ಚು ಸಂತೋಷವಾಗಿರುತ್ತಾರೆ.
ಸಂತೋಷ? ನನ್ನ ರಾಜಕುಮಾರಿ ಸಂತೋಷವಾಗಿಲ್ಲ.
ನನ್ನ ರಾಜಕುಮಾರಿಯ ಸೌಂದರ್ಯವು ಅವಳ ಕಣ್ಣುಗಳಲ್ಲಿದೆ. ನಿನ್ನ ರಾಜಕುಮಾರನ ಕಣ್ಣುಗಳು ನನಗೆ ಕಾಣುತ್ತಿಲ್ಲ. ಅವನು ಮಲಗಿರುವಾಗ ನಾನು ಹೇಗೆ ನಿರ್ಣಯಿಸುವುದು?
ನೀವು ಸತ್ಯ ಹೇಳುತ್ತಿದ್ದೀರಿ ಎಂದು ಹೇಗೆ ನಂಬಲಿ ನಾನು? ರಾಜಕುಮಾರಿಯನ್ನು ಇಲ್ಲಿಗೆ ಕರೆತರೋಣ.
ನಂತರ ಕಾಸಂ ತನ್ನ ಮಾಂತ್ರಿಕತೆಯಿಂದ ಮಲಗಿದ್ದ ರಾಜಕುಮಾರಿಯನ್ನು ರಾಜಕುಮಾರನ ಪಕ್ಕಕ್ಕೆ ಕರೆತಂದನು.
ಅವಳ ಕಣ್ಣುಗಳು ಮುಚ್ಚಿವೆಯಲ್ಲ, ಹಾಗೂ ಅವಳು ನಿದ್ರಿಸುತ್ತಿದ್ದಾಳೆ.
ಕನಿಷ್ಠ ಅವಳು ಗೊರಕೆ ಹೊಡೆಯುತ್ತಿಲ್ಲ. ನಿರ್ಧರಿಸಲು ಸಾಧ್ಯವಾಗಲಿಲ್ಲ. ಅವರು ಮೂರನೇ ಜೀನಿಯನ್ನು ಕರೆಸುತ್ತಾರೆ.
ಕ್ಯಾಶ್ ಕ್ಯಾಶ್, ಯಾವುದು ತುಂಬಾ ಸುಂದರ.
ನಾವು ಅವರನ್ನು ಒಬ್ಬೊಬ್ಬರನ್ನಾಗಿ ಏಕೆ ಎಚ್ಚರಿಸಬಾರದು? ಅವರ ಪ್ರತಿಕ್ರಿಯೆ ನೋಡೋದಕ್ಕೆ.
ಅದ್ಭುತವಾದ ಸಲಹೆ.
ನಿಮ್ಮನ್ನ ನನ್ನ ತಂದೆ ಕಳಿಸಿದ್ರ?
ನಾನು ಎಲ್ಲಿರುವೆ?
ಯಾರ್ ನೀನು?
ನೀನು ಯಾರು?
ನಾವಿಲ್ಲಿ ಬಂದಿಯಾಗಿದ್ದೇವೆ. ಆದ್ರೆ ನೀವು ಚಿಂತೆ ಮಾಡಬೇಡಿ. ಕಾವಲ್ಗಾರನ್ಗೆ ನಿಮ್ಮ ಮಾತು ಕೇಳೋದಿಲ್ಲ. ಆದ್ರೆ ನೀವು ಸುರಕ್ಷಿತವಾಗಿದ್ದೀರಾ. ದಯವಿಟ್ಟು ಕುತ್ಕೊಳ್ಳಿ.
ಕಳೆದ ರಾತ್ರಿ ನಾನು ನನ್ನ ಸ್ವಂತ ಹಾಸಿಗೆ ಮೇಲೆ ಮಲಗಿದ್ದೆ. ಇಲ್ಲಿಗೆ ಹೇಗೆ ಬಂದೆ?
ನನಗ್ ಗೊತ್ತಿಲ್ಲ, ಆದ್ರೆ ಇದರ ಹಿಂದೆ ನನ್ನ ತಂದೆ ಇರಬೇಕು ಅಂತ ಅನ್ಸುತ್ತೆ. ಅವರು ನನಗೆ ಮದುವೆ ಮಾಡ್ಕೊಳ್ಳೋಕೆ ಒತ್ತಾಯ ಮಾಡ್ತಾ ಇದ್ದಾರೆ.
ನನ್ನದು ಕೂಡ. ನಾನು ನಿರಾಕರಿಸಿದಾಗ ಕೂಡಿ ಹಾಕಿದರು.
ನಾನ್ ನಿಮ್ ಕೈ ನೋಡ್ಬೋದಾ? ನಿಮ್ಮ ಉಂಗ್ರನ ತೆಗೆದ್ಬಿಡಿ, ನಿಮ್ ಬೆರಳು ಊದ್ಕೊಂಡಿದೆ. ಸುಂದರವಾಗಿದೆ. ಅಂದ್ರೆ ಉಂಗ್ರ
ಅದು ನನ್ನ ತಾಯಿಯದು.
ಇದು ನನ್ನ ತಂದೆದು. ನಾನ್ ನಿಮ್ ಕೈ ನೋಡ್ಬೋದಾ?
ನನಗೂ ಈ ತುಂಬಾ ಇಷ್ಟ.
ಅವರು ಕೆಟ್ಟವರಲ್ಲ.
ನಿಮ್ಮ ಬಳಿ ಸಾಕಷ್ಟು ಪುಸ್ತಕಗಳಿವೆ. ನಿಮಗೆ ಓದಲು ಇಷ್ಟವೇ?
ಪುಸ್ತಕಗಳ ಮೂಲಕ ಜಗತ್ತನ್ನ ನೋಡ್ತೇನೆ.
ಅವರು ನಿಮಗೆ ಆಹಾರ ನೀಡುವುದಿಲ್ಲವೇ?
ನಿನ್ನೆ ಕಿಟಕಿಯಿಂದ ಊಟನ ಹೊರಗಾಕಿ ಪ್ರತಿಭಟನೆ ಮಾಡಿದೆ. ತಗೋ, ಇದನ್ನ ತಿನ್ನು.
ನನಗೂ ಈ ಹಣ್ಣು ತುಂಬಾ ಇಷ್ಟ.
ನನ್ನ ತಂದೆ ನಿನ್ನನ್ನ ನನಗೆ ಬೇಗ ಪರಿಚಯ ಮಾಡಬೇಕಿತ್ತು.
ಏಕೆ?
ಯಾಕಂದ್ರೆ ನಾನು ಯಾವತ್ತೂ ಇಲ್ಲ ಅಂತ ಹೇಳ್ತಿರ್ಲಿಲ್ಲ.
ಯಾರು ಪ್ರಭಾವಿತರು ಎಂದು ನಿಮ್ಮ ಭಾವನೆ?
ನಿನ್ನ ರಾಜಕುಮಾರನಿಗೆ ನನ್ನ ರಾಜಕುಮಾರಿ ಸುಂದರವಾಗಿ ಕಂಡಳು.
ರಾಜಕುಮಾರಿಗೆ ರಾಜಕುಮಾರನ ಮೇಲೆ ಆಸಕ್ತಿ ಜಾಸ್ತಿ.
ಹಾಗಿದ್ರೆ ಇದು ಟೈ ಆಗಿದೆ.
ಹ್ಮ್, ಇದನ್ನು ಒಪ್ಪಿಕೊಳ್ಳಲೇಬೇಕು.
ಎಲ್ಲಿ ಅವಳು? ರಾಜಕುಮಾರಿ ಎಲ್ಲಿ? ಯಾರು? ರಾಜಕುಮಾರಿನ? ರಾಜಕುಮಾರ, ನಿಮ್ಮನ್ನ ನೋಡೋದಕ್ಕೆ ಬೇರೆ ಯಾರೂ ಬಂದಿಲ್ಲ. ಅವಳು ರಾತ್ರಿ ಇಡೀ ಇಲ್ಲೇ ಇದ್ಲು. ಆದ್ರೆ ನಾನು ಅವಳನ್ನ ಮದುವೆ ಆಗೋದಿಕ್ಕೆ ಸಿದ್ಧ ಇದ್ದೀನಿ. ನಾನು ನಿಜ ಹೇಳ್ತಾ ಇದ್ದೀನಿ, ಅವಳು ಇಲ್ಲೇ ಇದ್ಲು.
ಕಮಾರ್, ರಾಜ್ಕುಮಾರಿ ಬಗ್ಗೆ ನೀನೇನ್ ಮಾತಾಡ್ತಾ ಇದೀಯಾ? ನಾನು ಏನೇನೋ ಹೇಳ್ತಿಲ್ಲ. ನಾನು ಅವಳನ್ನ ಮದುವೆ ಆಗ್ತೀನಿ. ನಿಮಗೂ ಅದೇ ಅಲ್ವಾ ಬೇಕಿರೋದು? ಸರಿ, ಅವಳ ಹೆಸರೇನು? ನನಗೆ ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಆದ್ರೆ ಅವಳಿಗೆ ಅರಮನೆ ಇದೆ. ಅವಳು ಮದುವೆ ಆಗಲ್ಲ ಅಂದಿದ್ದಕ್ಕೆ ಅವಳನ್ನ ಕೂಡ ಹಾಕಿದ್ರು. ಅವಳು ನೋಡಕ್ ಹೇಗಿದ್ಲು? ಸುಂದರವಾಗಿದ್ಲು, ಕಪ್ಪು ಕೂದ್ಲು ಮತ್ತೆ ಕಂದು ಬಣ್ಣದ ಕಣ್ಣು. ಪುಸ್ತಕ ಅಂದ್ರೆ ಇಷ್ಟ ಅವಳಿಗೆ. ನೀನು ನಿನ್ನ ಬಗ್ಗೆನೇ ಹೇಳ್ತಿದ್ಯಾ? ನೀನು ಕನಸು ಕಂಡಿದ್ಯಾ? ಇದು ಕೂಡ ಕನ್ಸೇನಾ? ಇದು ಅವಳದ್ದು. ರಾಜ ಆ ಉಂಗ್ರನ ಯಾವತ್ತೂ ನೋಡಿರ್ಲಿಲ್ಲ. ಒಟ್ಟಿಗೆ ನಾವು ಅವಳನ್ನ ಹುಡುಕ್ಬೇಕು. ಕಮಾರ್ ಮತ್ತು ರಾಜ ಅವರ ದ್ವೀಪದಲ್ಲೆಲ್ಲ ಅವಳನ್ನ ಹುಡುಕಾಡಿದ್ರು. ಆದ್ರೆ ಅವಳು ಬೇರೆ ರಾಜ್ಯದಲ್ಲಿ ವಾಸ ಮಾಡ್ತಿದ್ಲು. ಸ್ವಲ್ಪ ದಿನದ ನಂತರ ಕಮಾರ್ ಭರವಸೆ ಕಳೆದುಕೊಂಡು ದುಃಖಿತನಾದ. ಆದರೆ ಲಿರಿಯಾದಲ್ಲಿ ಬೆಡೋರಾ ಎಂಬ ರಾಜಕುಮಾರಿ ಸಾಕಷ್ಟು ಸಂದೇಹಗಳನ್ನ ಎದುರಿಸ್ತಾ ಇದ್ಲು. ಅವಳ ತಂದೆ ಅವಳು ಭ್ರಮೆಯಲ್ಲಿ ಬದುಕುತ್ತಿದ್ದಾಳೆ ಎಂದು ಭಾವಿಸಿದ. ಅವನು ಕೇಳಿದ, ಮಗಳೇ, ಯಾವ ರಾಜಕುಮಾರ? ರಾಜಕುಮಾರನಿಗಾಗಿ ಅತ್ತಳು, ಆದರೆ ಯಾರೂ ನಂಬಲಿಲ್ಲ. ರಾಜನು ವೈದ್ಯರನ್ನು ಕರೆಸಿದನು, ಆದರೆ ಅವಳ ಹುಚ್ಚುತನವನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ. ಇನ್ನಷ್ಟು ಪ್ರಯತ್ನಿಸುವಂತೆ ಬೆದರಿಕೆ ಹಾಕಿದ. ಅಂದಿನಿಂದ ಅವರು ಬರುವುದನ್ನೇ ನಿಲ್ಲಿಸಿದರು. ಬೆಡೋರಾಗೆ ಏಕೈಕ ಆಪ್ತನಾಗಿದ್ದವನು ಎಂದರೆ ಅವಳ ಬಾಲ್ಯದ ಗೆಳೆಯ ಜಾಫಿರ್.
ನನ್ನ ರಾಜಕುಮಾರ ನಿಜವಾದ ಜಫೀರ್. ಅವನು ಅದ್ಭುತ, ಕರುಣಾಮಯಿ.
ನಾನು ನಿನ್ನನ್ನ ನಂಬ್ತೇನೆ. ನೀನು ಎಲ್ಲಿದ್ದೆ ಅಂತ ನನಗೆ ಹೇಳ್ತೀಯಾ? ಅವಳು ಪುಸ್ತಕ ತುಂಬಿದ್ದ ಕೋಣೆಯನ್ನ, ಶಿಥಿಲವಾದ ಹಳೆಯ ಗೋಪುರವನ್ನ ನೆನೆಸ್ಕೊಂಡ್ಲು. ಜಫೀರ್ ತನ್ನ ಪ್ರಯಾಣದಲ್ಲಿ ಅವನನ್ನ ಹುಡುಕೋ ಭರವಸೆ ಕೊಟ್ಟ. ಜಫೀರ್ ತನ್ನ ಮಾತನ್ನ ಉಳಿಸ್ಕೊಂಡ ಮತ್ತು ಬೆಡೋರ ರಹಸ್ಯ ರಾಜಕುಮಾರನನ್ನ ದಣಿವಿಲ್ಲದಂತೆ ಹುಡುಕಿದ. ಕೆಲವು ತಿಂಗಳ ನಂತರ ಅವನು ಕ್ಯಾಲಡನ್ ಎಂಬ ದ್ವೀಪ ಸಾಮ್ರಾಜ್ಯವನ್ನು ತಲುಪಿದ. ಸ್ಥಳೀಯ ರಸಾಯನಶಾಸ್ತ್ರಜ್ಞರಲ್ಲಿ ಅವನು ನಿರ್ದಿಷ್ಟ ಪ್ರಿನ್ಸ್ ಕ್ಯಾಮರಾ ಕತೆಗಳನ್ನ ಕೇಳಿದ. ಪ್ರೀತಿಯಿಂದ ಬಳಲುವಂತ ವದಂತಿ ಇತ್ತು. ಬಹುಶಃ ನಾನ್ ಸಹಾಯ ಮಾಡ್ಬೋದು. ನೀವೇನ್ ಹುಡುಕ್ತಾ ಇದ್ದೀರಾ? ನಾನು ಹುಡುಕ್ತಾ ಇರೋದು ಅಸ್ತಿತ್ವದಲ್ಲಿದೆಯಾ ಅಂತ ನನಗೆ ಅನುಮಾನ ಇದೆ. ಇದು ಬೇಸರದಲ್ಲಿರುವಂಥ ರಾಜಕುಮಾರನ ಬಗ್ಗೆನಾ? ಬಹುಶಃ ಅವನದೇ ವಯಸ್ಸಿನ ಯಾರಾದ್ರೂ ಅವನ ಜೊತೆ ಮಾತಾಡ್ಬೇಕು. ಈ ಉಂಗ್ರನ ನಿನ್ಗೆ ಯಾರು ಕೊಟ್ರು? ಅವಳ ಹೆಸರೇನು? ಅವಳ ಹೆಸರು ಬೆಡೋರಾ. ನೀವಿಬ್ರೂ ಒಂದೇ ರೀತಿ ವರ್ತಿಸ್ತಾ ಇರೋದು ವಿಚಿತ್ರವಾಗಿದೆ. ಬೆಡೋರಾ, ನೀನು ಆದಷ್ಟು ಬೇಗ ನನ್ನನ್ನ ಬೆಡೋರಾ ಹತ್ರ ಕರ್ಕೊಂಡು ಹೋಗು. ಜಫೀರ್ ಮುಂದೆ ಹೋದ ಮತ್ತೆ ಕಮಾರ್ ಅವನನ್ನ ಅನುಸರಿಸ್ದ. ಕೆಲವು ದಿನಗಳ ಕುದುರೆ ಸವಾರಿ ನಂತರ ಅವರು ಲಿರಿಯಾವನ್ನ ತಲುಪಿದ್ರು.
ಕ್ಷಮಿಸಿ, ನನ್ನ ಪ್ರೇಯಸಿ ಹಾಸಿಗೆಹಿಡಿದಿದ್ದಾರೆ. ಅವರು ಯಾರನ್ನೂ ನೋಡುವುದಿಲ್ಲ.
ನನ್ನ ಈ ಪತ್ರವನ್ನ ನೀವು ಅವಳಿಗೆ ಕೊಡ್ತೀರಾ?
ನನ್ನ ಉಂಗುರ! ಜನರು ನೀವು ಕನಸು ಎಂದು ಹೇಳಿದರು. ನಾನು ಅವರನ್ನು ನಂಬಲು ಆರಂಭಿಸಿದ್ದೆ.
ನೀವು ಕಂಡಿದ್ದು ಕನ್ಸಾದ್ರೆ ನಾನ್ ಕಂಡಿದ್ದು ಕೂಡ. ಮತ್ತೆ ಎಚ್ಚರ ಆಗೋದಕ್ಕೆ ನನಗಿಷ್ಟನೇ ಇಲ್ಲ. ಆನಂತರ ಅವರು ಸಂತೋಷವಾಗಿ ತುಂಬಾ ಕಾಲ ಬದುಕಿದ್ರು.